ಹಲೋ ಗಾಯ್ಸ್, ನಾವು ಈ ಸತ್ ಚಿಕನ್ ವಿಡಿಯೋ ಮಾಡ ಬಂದೇವ್ ನೋಡ್ರಿಪ್ಪ. ನಮ್ಮ ಸೈದಣ್ಣನ ಹಿಡಿದು ನಮ್ಮ ಸೈದಣ್ಣನ ಹಿಡಿದು team Sajid boss four eight four five ಅಂತಂತ ಐತಿ ನೋಡ್ರಿ. ಸಬ್ಸ್ಕ್ರೈಬರ್ ಮಾಡ್ರಿ, ಆ ಐಡಿಗೆ ಬರುತ್ತೆ ನೋಡ್ರಿ ಸದ್ ಇದು ವಿಡಿಯೋ. ನೋಡ್ರಿ ಹೆಂಗ್ ಮಾಡ್ತೇವೆ ಹೆಂಗಿಲ್ಲ ತೋರಿಸ್ತೇವೆ ಬರ್ರಿ.
ರೆಡಿ.
ಕಟ್ ಮಾಡೇನು?
ಎಣ್ಣೆ ಭಾಳ ಹಾಕ್ರಣ ಮತ್ತೆ.
ಹ್ಞೂ ಕ್ಯೂಟ್ ಇದೆಯಾ?
ಎತ್ತ ರೆಡಿಯಾ? ಹಾಕಿಡಿ.
ಅಡಿಗೆ ಎಣ್ಣೆ.
ಮತ್ತೇನ?
ಹಾ, ಈಗ ನಡ್ಬರ್ಕ ಆಯ್ತಿಲ್ಲ ಅದು ಬರೋಬ್ಬರಿ.
ಪಟನ್ ತೋ ಪಟನ್ ತೋ.
ಹ್ಞೂ.
ಹಾ, ಈಗ ನಡ್ಬರ್ಕ ಆಯ್ತು ನೋಡುದು.
ಯಾಕ?
ಹಾ, ಈಗ ಇನ್ನೊಂದು ಉಳ್ಳಾಗಡ್ಡಿ.
ಇಂಬ್ರಿ ಅಲ್ಲದು.
ಹ್ಮ್ ಇಮ್ರ ಟಮಾಟಿಗೆ ಅಂತಾನ, ನೀ ಕೊತ್ತಂಬರಿ ಅಂತ.
ಆಗ ಆ ಪಟ್ಟ. ಏ, ನಾ ಕೊತ್ತಂಬರಿ ಪತ್ತಂಬರಿ ಹಾಕಲ್ಲ, ಕರ್ದಿ ಪಾಕ. ನಾ ಏನ್ ಹಾಕ್ತೀನಿ ಹೇಳು? ಅದು ಹಾಕ್ತೀನಿ.
ನಾ ಹಾಕ್ತೀನಿ, ನಾ ಹಾಕ್ತೀನಿ ಒಲ್ಲೆ.
ಟೇಸ್ಟ್ ಅದೇ.
ನಲ್ವತ್ತು ರೂಪಾಯಿ.
ನೀನು ಹಬ್ಬಕ್ಕೆ ಹುಟ್ಟಿದ್ರೆ ಹಾಕು.
ಏ ಬ್ಯಾರ ಹಾಕ್ತೀರಿ.
ಹಾ ಮಾವ.
ನಾ ಹೊಳೆ
ಮ್ಯಾಕಿಡಿ. ರೆಡಿ, ಸ್ಟಾರ್ಟ್.
ಎರ್ಚಿದ್ ಉಳ್ಳಾಗಡ್ಡಿ
ಚಮಚ ಲೆಪ್ಪ, ನೀ ಏನ್ ತಲಿ ತಿಂತಾನ ಹೋಗ ಮನುಷ್ಯ.
ಏರಕ್ಕೆ ನಕೋ ಅಲ್ಗಾಡ್ಸತ್ ತಗೋ.
ತಡಿ ಅಣ್ಣ, ಅದು ಟಮಾಟೊ ಒಂದು ಹಾಕಿಂದ ಅಳ್ಳಾಡ್ಸು.
ಇದು ಆಮ್ಲೆಟ್ ತಗೋ.
ಅದು ಆಮೇಲೆ ಆಮೇಲೆ ಹಾಕು.
ರೆಡಿ ಅಣ್ಣ, ಸ್ಟಾರ್ಟ್. ಹ್ಞೂ, ಸ್ವಲ್ಪ ಎಣ್ಣೆ ಹಾಕ್ರಿ ಅಣ್ಣ, ಕಾಯಕತ್ತಿಲ್ಲ ಅದು.
ಎಷ್ಟು ಕ್ಯೂಟ್ ಇದೆ.
ಯಾವ್ದು ತೇಲ ಬೇ?
ತೇಲ.
ಅದೇನು ನೋಡ, ನೀರ್ ನೀರ್ ಹಾಕ್ತದ ತೇಲ.
ಹಂಗ ಮತ್ತೆ ಎಣ್ಣಿನೇ ಹೆಂಗ್ ಬರಾಕತ್ತದ ಈಗ.
ಅಭಿ ಜರ ಎಣ್ಣೆ.
ನೀವು ಮಾಡೋರು ಮಾಡಾರ ಮಾಡ್ತಾವ ಈಗ.
ಹಾಕ ಹಾಕ ಬೇಡ.
ಬಿಡ್ಬಿಡ ಏ ಹುಚ್ಚಿ ಏನ ಕೋಡಿ.
ಎಣ್ಣೆ ಕಲಾಸು.
ನೀವು ಇನ್ನೊಂದು ತಗೋ ಪೀಡ.
ಅಣ್ಣ, ಬಸ್ಯಾಗ ಇಮ್ರಾಗ ಒಲಿ ಹಚ್ಚಣ್ಣ.
ಈ ಫೋನ್ ಹಚ್ಚಿ ಹೇಳ್ತೀನಿ ತಡಿ ಮತ್ತೆ.
ಮತ್ತ ಫ್ರೀ ಫೈರ್ ಆಡತ್ತಾರ ನಾನು ಇಟ್ರು. ನಾನು ಹಿಡಿದು ಹೇಳ ಮತ್ತೆ ಹಂಗ ಹೇಳತ್ತಿಲ್ಲ.
ಈ ಮನೆ ಮಗಳ ಪುಕ್ಕ ಅಂತ ಇರ್ತದ. ನಮ್ಮ ಇಮ್ರಾನ ಲಾಗ್ ಮಾಡಾಕತ್ತಾನ್ರಿ. ನಾ ಉಳ್ಳಾಗಡ್ಡಿ ಎಣ್ಣೆ ಹಾಕಿನಿ, ಮಿಕ್ಸ್ ಮಾಡಾಕತ್ತೀನಿ, ನೋಡೋಣ ಬರ್ರಿ.
ಒಲಿ ಯಾರೈತ್ರಿ?
ಒಲಿ ಆರೈತ್ರಿ, ಒಲಿ ಹಚ್ತೀನಿ ಹೊಳ್ಳಿ ತಗ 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 ಉರಿ ಹಚ್ಚಿ ಕುದಿ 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 ಬೇಕ್ರಿ ಹಂಗ. ಹಂಗಾಗಿ ಏನ ಟಮಾಟಿ ಹಾಕಿ ಮತ್ತೆ ಮಿಕ್ಸ್ ಮಾಡಮ್ರಿ.
ಕಟ್.
ಹಲೋ ಗಾಯ್ಸ್, ನಮ್ಮ ಇಮ್ರಾನ್ದ ವಿಲಾಗ್ ಹಿಡ್ದೀನಿ ರೀ ನಾನು. ಈಗ ಚಿಕನ್ ವಿಡಿಯೋ ಮಾಡಕ್ಕೆ ಬಂದೀರಿ ನಾವು.
ಬರ್ರಿ ಗ್ಲಾಯ್ಸ್.
ನೋಡ್ರಿ, ನಾವು ಸೈಯದನ್ನಂಗೆ ಅಡಿಗೆ ಬಿಡ್ತೀವಿ ರೀ. Team Sajid boss four eight four five. ನಮ್ಮ ಬಸ್ಸು ನೋಡ್ರಿ, ಟಮಾಟಿ ಇಟ್ಕೊಂಡು ಕುಂತ ನಿಂತ ನೋಡ್ರಿ. ಈಗ ಹಾಕ್ತಾನ್ರಿ ಟಮಾಟಿ.
ಹಾಕ್ತೀರಿ ಸದ್ ಒಳಗಡೆ.
ಹಂಗ ನೋಡ್ರಿ, ತೋರಿಸಿ ನೋಡ್ರಿ.
ಎಣ್ಣೆ ಉಳ್ಳಾಗಡ್ಡಿ ಹಾಕಿ ಮಿಕ್ಸ್ ಮಾಡಾಕತ್ತೇವೆ ನೋಡ್ರಿ.
ನಮ್ಮ Imran boss four eight sorry Imran boss one four ತ್ರೀಗೆ subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನಿಮ್ಮ
ಹಂಗ ವಿಲಾಗ್ ತರ್ತೀನಿ ತನ್ರಿ ಅವ. ಈ ವಿಡಿಯೋ ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ, ಪೂರ್ತಿ ನೋಡಿ.
ಏನ್ ನಡೀತದ? ನಮ್ಮ ನಮ್ಮದು ಇದ್ರ ಇದ್ರ ನಡೀತದ.
ಹಂಗೆ ತಿರ್ಸಾತಾರ ನೋಡ್ರಿ.
ಉಳ್ಳಾಗಡ್ಡಿ ಹಾಕ್ಲಾರ್ದೆ ಮತ್ತೆ ಟೇಸ್ಟ್ ಬರಲ್ಲ ಅದು. ಉಳ್ಳಾಗಡ್ಡಿ ಮೇನ್.
ನಮ್ಮ ಪ್ರದೀಪ್ ನೋಡ್ರಿ ಇಲ್ಲಿ. ಓ ರೀ,
ಮಜಾ ಲಾಗತ್ತ ಬಾಣ.
ಅಷ್ಟಾದ್ರೂ ವಿಡಿಯೋ ಮಾಡಕ್ ಬಂದಾನ್ರಿ ನಮ್ಮ ಪ್ರದೀಪ್.
ಬ್ಯಾಂಕ್ ರೀ ಅವ.
ಗಿಡಿ ಅಂತ.
ಹ್ಯಾಂಗ ಕುದಿಯಾಕತ್ತ ತೋರಿ, ಚುರು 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 ಕುದಿ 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 ಕುದಿ. ಹ್ಯಾಂಗ ಕುದಿತೈತಿ ನೋಡ್ರಿ. ಹಂಗೆ ಅನಗಡ ಕುದಿಯಾಕತ್ತೈತಿ. ಈಗ ಇದೇ ತಿನ್ನಂಗ ಆಗ್ಬಿಟ್ಟೈತಿ ಸರ್. ಇನ್ನ ಚಿಕನ್ ಹಾಕ್ಲಾರ ಈಗ ತಿನ್ನಂಗ ಆಗ್ಬಿಟ್ಟತ್ ನಮಗೆ. ಅದೇ ಫ್ರೈ ಆದಂಗೆ ಆಗ್ಬಿಟ್ಟತಿ ಸಾದ್.
ಒಲೆ ಹಚ್ಚಲೆ.
ಅವ್ನು ತಿಂದ್ರ ಅನ್ಬೇಕು ನನಗೆ ನನಗತ್ರ ಈಗ ಹಾಕಿದ್ರೆ ಎಗ್ ಪೀಸ್ ಹಾಕಿ ಮನ ಶಿಸ್ತು ಶಿಸ್ತು ಜಡಿತನ ಆತ್ರ ಬಿಡಂಗಿಲ್ಲ ಈಗ.
ಒಲಿ ಹಚ್ಚತ್ತ ನೋಡ್ರಿ ನಮ್ಮ ಇಮ್ರಾನ.
ಹಾಕ್ ಟಮಾಟಿ ಹಾಕ್.
ಇಲ್ಲಿ ಚಿಕನ್ ಇಟ್ಟಿವ್ರಿ, ಚಿಕನ್
ಈಗ ಏನು ನಾ ಏನು ಬ್ಯಾಡಿಲ್ಲ. ಟಮಾಟೆ ಟಮಾಟೆ
ಚಿಕನ್ ಇಟ್ಟಿವ್ರಿ, ಕೊತ್ತಂಬರಿ
ಟಮಾಟೆ
ಹೆಚ್ಚಿದ ಟಮಾಟಿ ಇಲ್ಲ,
ಎಲ್ಲ ಅದಾವ್ರಿ.
ಹೆಚ್ಚಿದ ಟಮಾಟೆನ ಹಾಕ್ತೀನಿ.
ಹೆಚ್ಚಿದ್ ಬೇಡ, ಕೊಯ್ದಿದ್ದು ಟಮಾಟಿ
ಇದು ಪೌಡ್ರ್ ಅದಾವ್ರಿ.
ಕೊಯ್ದ ಟಮಾಟೆ ಹಾಕಾಕತ್ತೀನಿ ನೋಡ್ರಿ.
ಹಾಕು.
ಕೊಯ್ದಿದ್ದ ಟಮಾಟೆ ಹಾಕಾಕತ್ತೀನಿ ನೋಡ್ರಿ.
ನೋಡು
ಕೊಯ್ದಿಟ್ಟ ಟಮಾಟೆ
ಒಮ್ಮೆ ಹಾಕಕ್ ಹೋಗ್ಬೇಡ, ಡೈಲಾಗ್ ಹೊಡ್ತಾನ ಆಮೇಲೆ ಹಾಕು.
ಕೊಯ್ದಿದ್ದ ಟಮಾಟೆ ಹಾಕಾಕತ್ತೀನಿ ನೋಡ್ರಿ.
ನೋಡ್ರಿ, ಬೇಡ. ಕೊಯ್ದಿಟ್ಟ ಟಮಾಟೆ
ಬೈ
ನಾಲ್ಕು ಹಿಡಿ. ಸ್ಟಾರ್ಟ್.
ಕೊಯ್ದಿದ್ದ ಟಮಾಟೆ ಹಾಕ್ತೀನಿ ನೋಡ್ರಿ ಈಗ.
ಹ್ಞೂ.
ಒಮ್ಮೆ ಅನ್ಬಾರ್ದು ಅದೇ ನೀ ಟಮಾಟೆ ಒಮ್ಮೆ ಬಗ್ಗಿ
ಏನು?
ಹ್ಞೂ.
ಬಿಡ್ತಾನ. ಹಂಗೆ ಮೊದಲು ಡೈಲಾಗ್ ಹೊಡಿಬೇಕು, ಆಮೇಲೆ ಆಮೇಲೆ ಹಾಕು.
ಇಲ್ಲ, ಎಲ್ಲ ಹೋಗುದಿಲ್ಲ.
ಹ್ಯಾಂಗ ಆಮೇಲೆ ಕೊಯ್ದಿದ್ದು ಟಮಾಟಿ ಹೆಂಗೆ ಆಮೇಲೆ ಹಾಕ್ಬೇಕು. ಆಮೇಲೆ ಕೊಯ್ದಿದ್ದ ಟಮಾಟಿ ಹಾಕ್ಬಿಡ್ತಾನ.
ತಮಾಷೆ ಆಗ್ಬಿಟ್ಟನ್ರಿ ಅಪ್ಪ ಅವ.
ಅದೇ ಹಂಗೆ ಮಾಡಬಾರ್ದು.
ಅದ ನಮ್ಮ ಅಣ್ಣ
ಹೊಟ್ಟೆಗೆ ಹಾಕೋದಿಲ್ಲ,
ಹಂಗೆ ಮಾಡ್ತೀರಿ
ಹೇಳ್ಕೊಡತ್ತೇನ್ರಿ ಹೆಂಗ ಆಗ್ಬೇಕಂತ.
ನೆಕ್ಸ್ಟ್.
ಯಾಕಂತಾನ ಗೊತ್ತಿರ?
ಪೈಲೆ ಬೋಲ ಕೊಯ್ದಿಟ್ಟ ಟಮಾಟೆ.
ನಾ ಈಗ ಬೋಲು ಸಿಕ್ಕಾಕ ಮೊದಲು ಡೈಲಾಗ್ ಹೊಡಿ, ಆಮೇಲೆ ಹಾಕಂತಂದೆ. ಏನು ಮಾಡ್ತಿ?